Hi friends, good morning, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ತುಂಬ ದಿನ ಆದಮೇಲೆ ಆಲ್ಮೋಸ್ಟ್ ತ್ರೀ ಮಂತ್ ಆಯಿತು ನಾನು ವ್ಲಾಗ್ ಮಾಡ್ದಲೇ. ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ವ್ಲಾಗ್ ಮಾಡ್ತಾಯಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಮ್ಮನೇಲೂ ನಾವು ಎಲ್ಲರೂ ಚೆನ್ನಾಗಿದ್ದೀವಿ, ನಾನು ಚೆನ್ನಾಗಿದ್ದೀನಿ. ಇವತ್ತು ತುಂಬ ದಿನ ಆದಮೇಲೆ ಇವತ್ತೊಂದು ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತಿತ್ತು, ಯಾಕಂದರೆ ತುಂಬ ಗ್ಯಾಪ್ ಆಯ್ತಲ್ವಾ. ಹಾಗೆ ನಿನ್ನೆ ನಮ್ಮ ಅತ್ತೆನೂ ಕಾಲ್ ಮಾಡಿದರು, ನಮ್ಮ ಅತ್ತೆ ಕಾಲ್ ಮಾಡಿ ಕೇಳ್ತಾಯಿದ್ರು, ಯಾಕೆ ನೀನು ವ್ಲಾಗೇ ಮಾಡ್ತಾ ಇಲ್ಲ, ಎಲ್ಲರೂ ವ್ಲಾಗ್ ಮಾಡ್ತಿರ್ತಾರಲ್ಲ, ನೀನು ಯಾಕೆ ಮಾಡ್ತಿಲ್ಲ ಅಂತ. ನಾನು ಹೇಳ್ತಿದ್ದೆ, ನಂಗೆ ಪುರ್ಸೊತ್ತೇ ಇಲ್ಲ, ಬೆಳಗ್ಗೆ ಶಾಪಿಗೆ ಹೋಗಿ ಸಂಜೆ ಬಂದು ಮನೇಲಿ ಅದು ಇದು ಅಂತೇಳಿ ಟೈಮ್ ಹೋಗೋದೇ ಗೊತ್ತಾಗಲ್ಲ, ವ್ಲಾಗೇ ಮಾಡೋಕ್ಕಾಗ್ತಾ ಇಲ್ಲ ಅಂತ. ಅದಕ್ಕೆ ನಮ್ಮ ಅತ್ತೆ ಹೇಳ್ತಾಯಿದ್ರು, ಶಾಪಲ್ಲಿ ಇರ್ತೀಯಲ್ವಾ, ಹ್ಞೂ ಅವಾಗಾದರೂ ಒಂದೊಂದು ವ್ಲಾಗ್ನ ಮಾಡಿ ಹಾಕು ಅಂತ ಹೇಳ್ತಾಯಿದ್ರು. ಆಮೇಲೆ ಇವತ್ತು ಸಂಡೇ ಆಗಿದ್ರು ಸಂಡೇ ಆಗಿರೋದ್ರಿಂದ ನಾನು ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಇವತ್ತೊಂದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ತುಂಬ ನನಗೆ ಕಮೆಂಟ್ ಮಾಡ್ತಾಯಿದ್ರಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾಯಿದ್ರಿ, ಅಕ್ಕ ವ್ಲಾಗ್ ಮಾಡಿ ವ್ಲಾಗ್ ಮಾಡಿ ಅಂತ. ಅಯ್ಯೋ ಸಾರಿ, ಬೇಜಾರು ಮಾಡ್ಕೋಬೇಡಿ, ನಮ್ಮನೆ ನಾಯಿ ಬೊಗಳ್ತಾ ಇದೆ. ವ್ಲಾಗ್ ಮಾಡಿ ಮಾಡಿ ಅಂತ ನಂಗೆ ಟೈಮ್ ಆಗ್ತಾನೇ ಇರಲಿಲ್ಲ. ಅದರಲ್ಲೂ ರೇಷು ಅನ್ನೋರೊಬ್ಬರು ಇನ್ಸ್ಟಾಗ್ರಾಮಲ್ಲಿ ಹಾಗೆ ಯೂಟ್ಯೂಬಲ್ಲಿ ಎಲ್ಲ ಕಡೆಯೂ ನನಗೆ ಕಮೆಂಟಲ್ಲೂ ಡೈರೆಕ್ಟ್ ಮೆಸೇಜಲ್ಲೂ ಮೆಸೇಜ್ ಮಾಡ್ತಾಯಿದ್ರು, ವ್ಲಾಗ್ ಹಾಕಿ ವ್ಲಾಗ್ ಹಾಕಿ ವ್ಲಾಗ್ ಹಾಕಿ ಅಂತ ಹೇಳ್ಬಿಟ್ಟು. ಫೈನಲಿ ಇವತ್ತೊಂದು ವ್ಲಾಗ್ನ ಹಾಕ್ತಾಯಿದ್ದೀನಿ. ಹಾಗಾದರೆ ಬನ್ನಿ ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಇವಾಗ ಮಾಡಿದ ವೀಡಿಯೋನ ಹಾಗೆ ನೋಡಿದೆ ಸರಿಯಾಗಿ ಬಂದ ಅಂತ. ಅವಾಗ ಒಂದು ಮಿಸ್ಸಿಂಗ್ ಆಗಿತ್ತು ಸ್ಟಿಕ್ಕರ್. ಸ್ಟಿಕ್ಕರ್ ಇಲ್ದಲ್ಲೇ ಏನೋ ಒಂಥರ ಖಾಲಿ ಖಾಲಿ ಅನ್ನಿಸ್ತಿತ್ತು. ಬೇಗ ಹೋಗಿ ಒಂದು ಸ್ಟಿಕ್ಕರ್ ಇಟ್ಕೊಬಂದ್ಬಿಟ್ಟೆ. ಇವತ್ತಿನ ಟೈಮ್ ಆಯಿತು ಏಯ್ಟ್ ತರ್ಟಿ ಆಯಿತು. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತೆಲ್ಲ ಸ್ವಲ್ಪ ಸ್ಲೋನೇ. ಏನು ತಿಂಡಿ ಮಾಡೋದು ಅಂತ ತಿಂಡಿಗೆ ಹೆಸರಿಟ್ಟಿರಲಿಲ್ಲ, ಹಾಗಾಗಿ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು. ತುಂಬ ದಿನ ಆಗಿದೆ, ತುಂಬ ತಿಂಗಳೇ ಆಗೋಗಿದೆ, ನಮ್ಮ ಮನೇಲಂತೂ ಉಪ್ಪಿಟ್ಟು ಮಾಡೋದೇ ಇಲ್ಲ. ಇವತ್ತು ದೋಸೆ ಇಡ್ಲಿ ಏನಕ್ಕೂ ನೆನೆ ಹಾಕಿರಲಿಲ್ಲ, ಹಾಗಾಗಿ ಉಪ್ಪಿಟ್ಟೆ ಮಾಡೋಣ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟಿಗೆ ರೆಡಿ ಮಾಡಬೇಕು. ತರಕಾರಿ ಉಪ್ಪಿಟ್ಟಲ್ಲ, ಸಿಂಪಲಾಗಿ ಒಂದು ಮಾಮೂಲಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡಬೇಕು. ಹಾಗೆ ಪಾಪು ಅಕ್ಕನ ಮನೆಗೆ ಹೋಗಿದ್ದಾರೆ. ಇವತ್ತು ಅಕ್ಕನ ಮಕ್ಳಿಗೆಲ್ಲ ರಜಾ ಅಲ್ವಾ ಸ್ಕೂಲಿಗೆಲ್ಲ, ಹಾಗಾಗಿ ಅಲ್ಲಿ ಆಟ ಆಡ್ತಾ ಇದ್ರು. ಬೆಳಗ್ಗೆನೇ ಅಲ್ಲಿಗೆ ಹೋಗಿದ್ದೆ ಆಟ ಆಡೋಕ್ಕೆ. ಆ ಪಾಪು ಬಂದಮೇಲೆ ತೋರಿಸ್ತೀನಿ ಪಾಪು ಎಷ್ಟು ದೊಡ್ಡೋಳಾಗಿದ್ದಾಳೆ ಅಂತೇಳಿ. ಯಾಕಂದರೆ ತ್ರೀ ಮಂತ್ ಆಯ್ತಲ್ವ ನಾನು ವೀಡಿಯೋ ಮಾಡ್ದಲೇ, ಹಾಗೆ ಪಾಪುನೂ ತೋರಿಸ್ದಲೆ. ತ್ರೀ ಮಂತ್ ಜಾಸ್ತಿ ಆಯಿತು. ಅವತ್ತೊಂದು ಯೂಟ್ಯೂಬಿಂದ ಅಮೌಂಟ್ ಬಂತು ಅನ್ನೋ ವೀಡಿಯೋ ಮಾಡಿ ಹಾಕಿದ್ದೆ. ಆವಾಗ ಏನು ಪಾಪುನ ನಾನು ತೋರಿಸಿರ್ಲಿಲ್ಲ ಅಲ್ಲ. ಇವಾಗ ಫೋರ್ ಫೈವ್ ಮಂತೇ ಆಯಿತು ಅನಿಸುತ್ತೆ ಪಾಪುನು ನೀವು ನೋಡ್ದಲೇ. ಪಾಪುನು ಇವಾಗ ಎಷ್ಟೆಲ್ಲ ಮಾತಾಡೋದು ಕಲ್ತಿದ್ದಾಳೆ, ಎಷ್ಟು ದೊಡ್ಡೋಳಾಗಿದ್ದಾಳೆ ಅಂತೆಲ್ಲ ತೋರಿಸ್ತೀನಿ. ಇವಾಗ ನಾವು ಮಾತಾಡೋದೆಲ್ಲ ಅರ್ಥ ಆಗುತ್ತೆ, ಒಂದೊಂದು ಮಾತು ಆಡ್ತಾಳೆ. ಓಕೆ ಬನ್ನಿ, ಇವಾಗ ನಾನು ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ.
ಇವಾಗ ಟೈಮು ಎಂಟು ಗಂಟೆ ಆಗಿತ್ತು. ಪಾಪುನು ಮನೇಲಿರಲಿಲ್ಲ. ಪಾಪುನ ಅಕ್ಕನ ಮಗ ಇದ್ನಲ್ವ, ಅವನು ಕರ್ಕೊಂಡು ಹೋಗಿದ್ದ, ಅಲ್ಲಿ ಆಟ ಆಡಿಸ್ತಿದ್ದ. ಪಾಪು ಬರೋಷ್ಟೊತ್ತಿಗೆ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಅಡುಗೆ ರೂಮನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಅಮ್ಮ ನಮ್ಮನೇಲಿ ಎರಡು ನಾಯಿ ಇದೆ, ಹಾಗಾಗಿ ಹಿಂದ್ಗಡೆ ಎಲ್ಲ ಗಲೀಜು ಮಾಡಿರುತ್ತೆ ಅಂತೇಳಿ ಕ್ಲೀನಾಗಿ ನೀರು ಬಿಟ್ಟಿದ್ರು. ಎಲ್ಲ ತೊಳೆದು ಕ್ಲೀನ್ ಮಾಡಿ ಬರ್ತೀನಿ ಹೊರಗಡೆ ಅಂತ ಹೇಳ್ಬಿಟ್ಟು ನಾವು ಅಮ್ಮ ಕ್ಲೀನ್ ಮಾಡ್ತಾಯಿದ್ರು. ನಾನು ಅಡುಗೆ ರೂಮನ್ನೆಲ್ಲ ಕಸ ಗುಡಿಸ್ಕೊಂಡು ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕೆಲಸ ಮಾಡ್ತಾಯಿದ್ದೀನಿ. ಪಾಪು ಇವಾಗ ಹೆಂಗೆ ಅಂದರೆ ಯಾರಾದರೂ ಒಬ್ಬರು ಜೊತೆಗೆ ಇರಲೇಬೇಕು, ಇಲ್ಲ ಅಂದರೆ ಕೆಲಸ ಮಾಡೋಕ್ಕೆ ಬಿಡಲ್ಲ. ಅಮ್ಮ ಪಾಪು ನಿಂತ್ಕೊಂಡಿದ್ರೆ ನಾನು ಕೆಲಸ ಮಾಡಬೇಕು, ನಾನು ಪಾಪು ನಿಂತ್ಕೊಂಡಿದ್ರೆ ಅಮ್ಮ ಕೆಲಸ ಮಾಡಬೇಕು. ಇಬ್ಬರಲ್ಲಿ ಒಬ್ಬರು ಕೆಲಸ ಮಾಡಬೇಕು, ಒಬ್ಬರು ಪಾಪುನ ಇಟ್ಕೋಬೇಕು. ಇವಾಗ ಹೆಂಗೂ ಪಕ್ಕದ ಮನೆಗೆ ಹೋಗಿತ್ತಲ್ವ ಅಕ್ಕನ ಮನೆಗೆ, ಅಷ್ಟರಲ್ಲಿ ನಾನು ಅಮ್ಮ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಅಮ್ಮ ಒಂದು ಕೆಲಸ ನಾನೊಂದು ಕೆಲಸ ಮಾಡ್ತಾಯಿದ್ವಿ. ನಾನು ಶಾಪಿಗೆ ಹೋಗುವಾಗಲೂ ಅಷ್ಟೇ ಅಮ್ಮ ಇಟ್ಕೊಂಡಿರ್ತಾರೆ ಪಾಪುನ ಬೆಳಗ್ಗೆ, ನಾನು ಕೆಲಸ ಎಲ್ಲ ಮಾಡ್ತೀನಿ. ನಮ್ಮನೇಲೇನು ಕೆಲಸ ಏನು ಜಾಸ್ತಿ ಇರಲ್ಲ, ಇರೋಕೆ ನಾಲ್ಕು ಜನ ಅಲ್ವಾ, ಅಷ್ಟೇನು ಕೆಲಸ ಇರಲ್ಲ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು ಮಧ್ಯಾಹ್ನಕ್ಕೂ ಅಡುಗೆ ಎಲ್ಲ ರೆಡಿ ಮಾಡಿಟ್ಟು ಹೋಗ್ತೀವಿ. ತಿಂಡಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ವಿ, ರವೆ ಇರಲಿಲ್ಲ. ಅಮ್ಮ ರವೆ ತರಿಸ್ತೀನಿ, ಅಷ್ಟರಲ್ಲಿ ಬೇರೆ ಏನಾದರೂ ಕೆಲಸ ಇದ್ದರೆ ಮಾಡೋಣ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಬಿಡ್ತೀನಿ. ಉಪ್ಪಿಟ್ಟು ಮಾಡೋದು ಎಷ್ಟೊತ್ತು, ಬೇಗ ಮುಗಿಯುತ್ತಲ್ಲ ಅಂತೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳಿತಾ ಇದ್ದೆ. ನನಗೆ ನಿಜವಾಗ್ಲೂ ಹೇಳಬೇಕಂದ್ರೆ ಈ ಬೆಳಗ್ಗೆದ್ದು ರೆಡಿ ಆಗಿಬಿಟ್ಟು ಡ್ಯೂಟಿಗೆ ಹೋಗೋದು ಆ ಥರ ಎಲ್ಲ ನಂಗೆ ಇಷ್ಟನೇ ಇಲ್ಲ. ನಿಜವಾಗ್ಲೂ ಹೇಳಬೇಕಂದ್ರೆ ನನಗೆ ಆರಾಮಾಗಿ ಮನೇಲಿರಬೇಕು, ಮನೇಲಿ ಅಡುಗೆ ಮಾಡಬೇಕು, ಬಗೆ ಬಗೆಯಾಗಿ ಅಡುಗೆ ಮಾಡಬೇಕು, ನಾನ್ ವೆಜ್, ಅದರಲ್ಲೂ ನಾನ್ ವೆಜ್ ಅಡುಗೆ ಮಾಡಬೇಕು, ಚೆನ್ನಾಗಿ ಊಟ ಮಾಡಬೇಕು, ಆರಾಮಾಗಿ ಮಲ್ಕೋಬೇಕು, ಎದ್ದೇಳಬೇಕು. ಆ ಥರ ನನಗೆ ಆ ಲೈಫ್ ಸ್ಟೈಲ್ ಇಷ್ಟ. ನನಗೆ ಇವಾಗ ಅಯ್ಯೋ ಗಡಿಬಿಡಿಯಲ್ಲಿ ಬೇಗ ಬೇಗ ಎದ್ಬಿಟ್ಟು ಬೇಗ ಬೇಗ ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಹೊರಗಡೆ ಹೋಗ್ಬಿಟ್ಟು ದುಡಿಯೋದು ಆ ಥರದ್ದು ನನ್ನ ನನ್ನ ಏನು ಹೇಳೋದು, ನನ್ನ ಇಷ್ಟ ನಾನು ಹೇಳ್ತಾ ಇರೋದು, ಹೀಗೆ ಇರಬೇಕು ಅಂತಲ್ಲ, ನನ್ನ ಇಷ್ಟ ನಾನು ಹೇಳ್ತಾ ಇರೋದು. ನಾನೇ ತುಂಬ ಸತಿ ನಾನು ಮಿಥುನ್ ಹತ್ರ ಹೇಳಿದ್ದೀನಿ, ನಮ್ಮ ಆಂಟಿ ಹತ್ರ, ಅಮ್ಮನ ಹತ್ರ ಎಲ್ಲ ಹೇಳ್ತಾ ಇರ್ತೀನಿ, ನಾನು ಬಿಸ್ನೆಸ್ ಮಾಡೋಕ್ಕೆ ಹೋಗಬಾರ್ದಾಗಿತ್ತು, ನಾನು ಯೂಟ್ಯೂಬ್ ವೀಡಿಯೋ ಮಾಡಿಕೊಂಡು ಆರಾಮಾಗಿ ಮನೇಲಿ ಅಡುಗೆ ಊಟ ಮಾಡ್ಕೊಂಡು ನಾನು ಮನೇಲೇ ಇರಬೇಕಾಗಿತ್ತು ಅಂತ. ಅದಕ್ಕೆಲ್ಲ ಹೇಳ್ತಾರೆ, ನಿನಗೆ ಯಾರು ಹೇಳಿದ್ದು ಹೋಗಿ ಬಿಸ್ನೆಸ್ ಮಾಡು ಅಂತ ಹೇಳ್ಬಿಟ್ಟು ಅಂತ. ನಾನು ಕಾಲೇಜಿಗೆ ಹೋಗೋ ಟೈಮಿಂದನೂ ಅಷ್ಟೇ, ಕಾಲೇಜೆಲ್ಲ ಮುಗಿದ್ಮೇಲೆ ನನ್ನ ಫ್ರೆಂಡೆಲ್ಲ ಜಾಬಿಗೆಲ್ಲ ಟ್ರೈ ಮಾಡ್ತಾಯಿದ್ರು, ಜಾಬಿಗೆಲ್ಲ ಹೋಗ್ತಾಯಿದ್ರು. ನಾನು ಮಾತ್ರ ಹೇಳ್ತಾಯಿದ್ದೆ, ನಾನು ಯಾವ ಜಾಬಿಗೆ ಹೋಗಲ್ಲ, ಏನೂ ಹೋಗಲ್ಲ, ನಾನು ಮಾತ್ರ ಆರಾಮಾಗಿ ಮನೇಲಿರಬೇಕು ಅಂತ ಹೇಳ್ಬಿಟ್ಟು ನಾನು ಹೋಗೇ ಇಲ್ಲ. ಹೇಗೋ ಟೈಲರಿಂಗ್ ಕಲ್ತಿದ್ದೆ, ಆಂಟಿ ಶಾಪಿಗೆ ಹೋಗ್ತಾಯಿದ್ದೆ, ಟೈಲರಿಂಗ್ ಶಾಪಿಗೆ ಹೋಗ್ತಾಯಿದ್ದೆ, ಅಲ್ಲಿ ಟೈಲರಿಂಗ್ ಕಲಿತು. ಇವಾಗ ನಿಜವಾಗ್ಲೂ ಹೇಳಬೇಕಂದ್ರೆ ನಾನು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ ನಾನು ಇಷ್ಟೆಲ್ಲ ದುಡಿತೀನ ಟೈಲರಿಂಗ್ ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು. ಸುಮ್ಮನೆ ಸುಮ್ಮನೆ ಕಲ್ತಿದ್ದು ಇವಾಗ ನೋಡಿದ್ರೆ ಅದೇ ಒಂದು ಏನು ಹೇಳೋದು, ಒಂದು ಆದಾಯ ಆಗಿದೆ ಇವಾಗ ಟೈಲರಿಂಗ್ ಮಾಡೋದೇ. ಇವಾಗ ಸೀಸನ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದೆ. ದೇವ್ರ ದಯೆಯಿಂದ ನಾನು ಎಕ್ಸ್ಪೆಕ್ಟ್ ಮಾಡಿಲ್ದಿರೋ ಅಷ್ಟು ಬಟ್ಟೆ ಬರ್ತಾಯಿದೆ, ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ಅದು ಒಂಥರ ಚೆನ್ನಾಗಿದೆ. ಏನೇ ಆದರೂ ನನಗೆ ಆ ಥರ ದುಡಿಯೋಕ್ಕಿಂತ ನನಗೆ ಮನೇಲೇ ಆರಾಮಾಗಿ ಅಡುಗೆ, ತಿಂಡಿ, ಊಟ ಎಲ್ಲ ಮಾಡಿಕೊಂಡು ಮನೇಲಿರೋದೇ ಇಷ್ಟ. ಇವಾಗ ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮ ರವೆ ತೊಗೊಬಂದು ಕೊಟ್ಟರು. ಬೈಕೋಬೇಡಿ, ಉಪ್ಪಿಟ್ಟು ಮಾಡೋದನ್ನು ತೋರಿಸ್ತಿದ್ದಾಳೆ, ಇದೇನು ದೊಡ್ಡ ವಿದ್ಯೆನಾ ಅಂತ. ನಾನು ಉಪ್ಪಿಟ್ಟು ಮಾಡೋದನ್ನೇನು ನಾನು ತೋರಿಸ್ತಿಲ್ಲ, ಇದೊಂದು ಸ್ವಲ್ಪ ಕ್ಲಿಪ್ ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ತೋರಿಸ್ದೆ. ಅಷ್ಟರಲ್ಲಿ ನನ್ನ ಮಗಳು ಬಂದಳು, ಅದಕ್ಕೆ ಗೋಡಂಬಿಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಫ್ರೈ ಮಾಡಿ ಕೊಡ್ತಾಯಿದ್ದೀನಿ. ಇದೇನು ಮಗಳೇ?
Okay.
ಹಾಂ, ಇದೇನು?
ಕೈ.
ಕಾಯಿ. ಉಫ್ ಮಾಡಿ, ದೊಡ್ಡದು ಕಾಯಿ ಉಫ್ ಮಾಡಿಕೊಡ್ತೀನಿ.
ದೊಡ್ಡ ಕೈ.
ಹಾಂ,
ಅಷ್ಟು ಅರ್ಧ ಭಾಗ ತಿನ್ನಲ್ಲ ಅಂತ.
ಮುಟ್ಟಬಾರ್ದು ಮುಟ್ಟಬಾರ್ದು. ಯಾರ ಮಗಳೇ ಅದು? ಯಾರದು? ನನ್ನ ಮುದ್ದು ಎಲ್ಲೋಯ್ತು ಅಂತ ಕಾಣಿಸ್ತಾನೇ ಇಲ್ಲ. ನನ್ನ ಮುದ್ದು ಎಲ್ಲಿ?
ಹೇ.
ನನ್ನ ಬಂಗಾರ ಎಲ್ಲೋಯ್ತು?
ಹೇ.
ನಮ್ಮಲ್ಲಿ ದಿಯಾ ಅಂತ ಇತ್ತಲ್ಲ ಪಾಪು, ದಿಯಾ ಮುದ್ದು ಎಲ್ಲಿ?
ಹೇ.
ದಿಯಾ, ದಿಯಾ ಮುದ್ದು, ದಿಯಾ ಮುದ್ದು, ಮುದ್ದು. ಮಮ್ಮಿ ಎಲ್ಲಿ ಮಗಳು?
ಹೇ.
ಮಮ್ಮಿ ಎಲ್ಲಿ?
ಹೇ.
ಮೇಘ,
ಹೇ.
ಮಿಥುನ್ ಎಲ್ಲಿ ಮಗಳೇ? ಮಿಥುನ್
ಹೇ.
ಅಲ್ಲಿ ಒಂದು ಫೋಟೋ ಇದೆ ಅವ್ರ ಪಪ್ಪಂದದು. ಪಪ್ಪ ಎಲ್ಲಿ ಮಗಳು?
ಹೇ.
ಜ್ಯೋತಿ ಎಲ್ಲಿ? ಜೋ ಎಲ್ಲಿ?
ಹೇ.
ಹೊಟ್ಟೆ ಹಸ್ದೈತೆ, ಅದಕ್ಕೆ ಕಾಳಾರ ಕೊಡು ಅಂತ ಇಸ್ಕೊಂಡು ತಿಂತೈತೆ.
ಹೊಟ್ಟೆ ಹಸಿತಿತ್ತ ಮಗನ? ಹಿಟ್ಟು ಮಾಡ್ಕೊಡ್ತೀನಿ.
ಬಾಬಾ.
ಕಾಳು ಅಂತ ಕೇಳೋದನ್ನೇ ಇದ್ನು.
ಹಿಟ್ಟು ತಿಂತೀರಾ?
ಬಾಬಾ.
ಬಾ ಅಲ್ಲಿ, ಮೊಬೈಲ್ ಬಿದ್ದೋಗುತ್ತೆ ಮಗನೇ.
ಬಂದ.
ಬಂದೆ. ದಿಯಲ್ಲಿ ಮುಟ್ಟಬೇಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್, ಮುಟ್ಟಬೇಡಿ ಪ್ಲೀಸ್ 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 ಬಂಗಾರ. ಇಲ್ಲಿ ಏನಾಗಿದ್ದು ಮಗಳೇ ನಿಂಗೆ ಮೂಗ್ ಮೇಲೆ? ಹ್ಞೂ, ಏನಾಯ್ತು ಬಂಗಾರಿ? ಅಣ್ಣ ಚು ಚು ಮಿಯ ನೋಡಿ, ಚು ಅನ್ನು ಟು.
ತು. ಕೈ. ತುಂಡು ಕೈ.
ಹ್ಞೂ, ಕಾಯಿ ನಂದು, ಹೋಗು ಮಿಯ.
ದುಂಡು.
ಮಮತಿನ ಮಗಳಿಗೆ ಅದಕ್ಕೆ ಕೊಟ್ಟಿದಾರಲ್ಲ ಮೇಘ, ಮಮತಿನ ಮಗಳಿಗೆ ಅದೇ ಫುಡ್ಡಿಂದ ಕೊಟ್ಟಿದಾರಲ್ಲ, ಅದ್ರದ್ದು ಉಂಡೆ ಮಾಡಿ ಕೊಡೋದು.
ಎಮ್ಮಿ. ಏನಮ್ಮ? ಹಾಂ, ತಿನ್ನುತ್ತಂತ ಪಾಪು.
ತಿಂತೈತೆ ಅದಕ್ಕೆ. ಇಲ್ಲ, ಹಿಂಗಿದೆ.
ಅದಕ್ಕೆ ಎಲ್ಲ ತಿನ್ನಿಸಿ ಕಲಿಸ್ಬೇಕು.
ಹ್ಞೂ ಮಕ್ಕಳಿಗೆ ನೀನೇನು ಬೇಕಾದ್ರೆ ಅದು ಇದಂತಲ್ಲ, ಎಲ್ಲ ಬಾಯಿ ಇಡ್ತಾರೆ ಪಾಪ. ಅವಾಗ ಎಲ್ಲ ರೂಢಿ ಆಗ್ತದೆ ಒಂದೊಂದು ಮಕ್ಕಳಿಗೆ.
ತುಂಬ ನಾವು ಆಯ್ಕೆ ಮಾಡಿ ಕೊಟ್ಟಷ್ಟು ತಿನ್ನೋದೇ ಇಲ್ಲ.
ಎಷ್ಟು ಆಯ್ಕೆ ಮಾಡಿಕೊಟ್ಲೇಬೇಕು, ಇದಕ್ಕಿಂತ ನಾವೇನು ಬೇಕಾ ಬಿಟ್ಟು ತಿನ್ನಿಸ್ಬೇಕು.
ಎಲ್ಲ ತಿನ್ನಿಸ್ಬೇಕು.
ದೇವ್ರು ನಮ್ಗೆ ಕೊಟ್ಟಾಗ ಮಕ್ಕಳಿಗೆ ಎಲ್ಲ ತಿನ್ನಿಸ್ಬೇಕು.
ಎಲ್ಲ ಆ ಮಾಡಿ ತಿನ್ನಿಸ್ತಾನೆ ಇರ್ಬೇಕಲ್ಲ ಮಗನೇ.
ನಾನು ಸಾಮಾನ್ಯ ಎಲ್ಲ ತಿಂತಿದ್ದಲ್ಲ, ಇನ್ನೇನು ಅದಕ್ಕೆ ಇನ್ನೇನು ಅದಕ್ಕೆ ಅವ್ರಾಗ ಏನಾರು ಖಾರ ಪುಡಿ ಕಾಳು ಅಂತ ಕಾಳಿಗೆ ಬೇಕು ಅಂದಾಗ ನಾನು ಇದನ್ನ ಕೊಡ್ತೀನಾ?
ಮುದ್ದು, ಇದೇನು ಕಂದ? ಕಂದ,
ಅದಕ್ಕೆ ನೋಡು ಅದೇ ಅಂತ ಕೇಳ್ತೀನಿ. ಅಯ್ಯೋ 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 ಅಯ್ಯೋ.
ಅಯ್ಯೋ ಅಯ್ಯೋ, ಯಾರು ಮಗಳೇ ಫೋನ್ ಮಾಡಿರೋದು?
ಅಮ್ಮ, ಮಾಮನಿಗೊಂದು ಫೋನ್ ಮಾಡಿ ಮನೆ ತಿಂಡಿ ಕರಿ. ಮಾಮನಿಗೆ ಫೋನ್ ಮಾಡಿ, ಮಾಮ ಬನ್ನಿ ತಿಂಡಿಗೆ ಅಂತ ಕರಿ ಮನೆ. ಹಾಂ, ಆಮೇಲೆ ದೊಡ್ಡ ಹುಡುಗಿ ನಂಗೆ ಹಿಂಗಾಗ್ಬಿಡ್ತು.
ಒಬ್ಬೊಬ್ರು ಬಾಡಿನೇ ಹಂಗೆ ಕಣಮ್ಮ.
ಆಮೇಲೆ ಆ ಇವಳ ಮಗಂತೂ ಇನ್ನೂ ಸಣ್ಣಕ್ಕೆ ಹಿಂಗೆ ಆಗ್ಬಿಡುತ್ತೆ ಜೀವನದ. ಅದಕ್ಕೆ ಮುದ್ದು ಮಾಡೋದು ಜಾಸ್ತಿ ಆಯಿತು.
ಅದು ನಮ್ಮ ಥರ. ಹ್ಞೂ,
ಅದಕ್ಕೆ ಎಷ್ಟು ಜನ ಹುಡುಗುವ.
ಇದ್ರ ಥರ ಅದಕ್ಕೂ.
ಹ್ಞೂ ಅಪ್ಪ ಅವಾಗ ಅಜ್ಜಿಗ ಎಲ್ಲ ಇದಕ್ಕೆ ಕರ್ಕೊ ಹೋಗ್ತಿದ್ರು ಸಂತಿಗೆ. ಅದನ್ನ ಇದಕ್ಕಿಂತನೂ ಇದದು ಚಾಲಕ್ಕಿಲ್ಲ.
ಏನು ತಿಂತಿದ್ದೀರಾ ಮಗನೇ?
ಕಾಯಿ.
ಕಾಯಿ ತಿಂತಿದ್ದೀರಾ?
ಹ್ಮ್.
ನಿನ್ನ ನಿನ್ನ ಹೆಸರೇನು?
ಇಲ್ಲ.
ಹಾಂ, ನಿನ್ನ ಹೆಸರೇನು?
ಇಲ್ಲ.
ದಿಯಾ ಅಂತನಾ? ಮತ್ತೆ ನನ್ನ ಮುದ್ದು ಎಲ್ಲೋಯ್ತು?
ಇಲ್ಲ.
ನನ್ನ ಬಂಗಾರ? ಹ್ಞೂ, thank you. ನನ್ನ ಬಂಗಾರ ಎಲ್ಲೋಯ್ತು ಮುದ್ದು? ಮಮ್ಮಿ ಎಲ್ಲಿ ಬಂಗಾರ?
ಇಲ್ಲ.
ಅಮ್ಮ?
ಇಲ್ಲ.
ಅವ್ವ ಅವ್ವ
ಇಲ್ಲ.
ಅವ್ವ ಇಲ್ಲ. ಪಪ್ಪ?
ಅಯ್ಯ.
ಪಪ್ಪ ಎಲ್ಲಿ? ಎಮ್ಮಿ ಎಮ್ಮಿನಾ? ಹ್ಞೂ, ಎಮ್ಮಿ ಎಮ್ಮಿ. ಮುದ್ದು, ನೀವು ಕ್ಯೂಟ್ ಸ್ಮೈಲ್ ಮಾಡ್ತೀರಲ್ಲ, ಮಾಡಿ ಮುದ್ದು. ಮುದ್ದು ಮಗಳು, ನೀವು ಕ್ಯೂಟ್ ಸ್ಮೈಲ್ ಮಾಡ್ತೀರಲ್ಲ, ಮಾಡಿ ಬಂಗಾರ, ಮಾಡಿ ಬಂಗಾರ. ಕ್ಯೂಟ್ ಸ್ಮೈಲು. ಒಂದೊಂದೇ ತಿನ್ನಬೇಕು.
ಬಾಯ್.
ನಿಂಡ ಪೇರೆಂದು?
ಯ.
ಅದಿಯಾ? ತಾಣೆ ತಾಣೆ ತಾಣೆ
ಬಾಬಾ. ಅತಾನ.
ತಾಣೆ ತಾಣೆ
ತಾನ.
ತಾಣೆ.
ಪಾಪ.
ನಿಂಡ ಪೇರು ಪರ, ನಿಂಡ ಪೇರೆಂದು? ಹಾಂ,
ಲ.
ದಿಯಾ ಅದಿಯಾ?
ನಿ.
ಹಾಂ,
ಇಲ್ಲ ಮಮ್ಮಿ ಹೊಡಿ.
ನಿಂಡೆ ಮಮ್ಮಿ ಓಡ್ತು, ಮಮ್ಮಿ ಓಡ್ತು ಅಷ್ಟೇ ಬರೋದು ಮಲಯಾಳಂ.
ಲ.
ನಿಂಡೆ ಮಮ್ಮಿ ಓಡ್ತು,
ಲೆ.
ಹಾಂ, ಮಮ್ಮಿ ಓಡ್ತು,
ಲೆ.
ಅಮ್ಮ ಓಡ್ತು, ಅಮ್ಮ
ಲೆ. ಲೆ.
ಹಾಂ,
ಲೆ. ಮಿಯ.
ಮಿಯ ಓಡ್ತು.
ಯ.
ಹಾಂ, ಏನು ಮಗಳೇ ಅದ್ರ ಹೆಸರು? ಹ್ಞೂ, ಚುಕ್ಕಿ. ನಿನ್ನ ಚಿಕ್ಕಿ ಬಂದಿದ್ದಾಳಂತೆ. ಚಿಕ್ಕಿನ ಮಾತಾಡ್ಸೋಕೆ ಹೋಗಲ್ವಾ? ವಿಧಾನ. ನಾವು ಚಿಕ್ಕಿ ಮನೆಗೆ ಹೋಗೋಣವಾ? ಅವ್ವ ಮನೆಗೆ ಹೋಗೋಣ? ಹಾಂ.
ಎಂದಿದ್ದು.
ಇವಾಗ ಸ್ವಲ್ಪ ತುಂಬ ದಿನ ಆಯಿತು ನಾನು ತಲೆಗೆ ಮೆಹಂದಿನೇ ಹಚ್ಚಿಲ್ಲ, ಹಾಗೆ ಸ್ವಲ್ಪ ಡ್ಯಾಂಡ್ರಫ್ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಮೆಹಂದಿ, ಹೆನ್ನ ಮೆಹಂದಿ ಬರುತ್ತಲ್ವ, ಅದನ್ನು ಮಿಕ್ಸ್ ಮಾಡಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಮಿಕ್ಸ್ ಮಾಡಿರ್ತೀನಿ, ಸಂಜೆ ಅಪ್ಲೈ ಮಾಡ್ತೀನಿ. ಸಿಂಪಲಾಗಿ ಹೇಗೆ ಮಿಕ್ಸ್ ಮಾಡೋದು ಅಂತ ತೋರಿಸ್ತೀನಿ. ನನ್ನ ಕೆಲವೊಂದು ವೀಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ ಯಾವ್ಯಾವ ಥರ ಹೆನ್ನ ಮೆಹಂದಿಗೆ ಏನೇನೆಲ್ಲ ಬೇರೆ ಐಟಮ್ಸ್ಗಳನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಲೆಗೆ ಅಪ್ಲೈ ಮಾಡ್ಬೋದು ಅಂತ. ಇವತ್ತೊಂದು ಸಿಂಪಲಾಗಿ ನಮ್ಮನೇಲೇ ತುಂಬ ಅಲೋವೆರಾ ಇದೆ, ಆ ಅಲೋವೆರಾನ ಅಮ್ಮ ಬೆಳಗ್ಗೆನೇ ಕಟ್ ಮಾಡಿ ತೊಗೊಬಂದಿಟ್ಟಿದ್ರು. ಡ್ಯಾಂಡ್ರಫಿಗೆಲ್ಲ ತುಂಬ ಒಳ್ಳೇದಂತೆ. ಅದಕ್ಕೆ ಇವಾಗ ಅದನ್ನು ಮಿಕ್ಸ್ ಮಾಡಿ ಇಟ್ಬಿಟ್ಟು ಇವಾಗ ಮಿಕ್ಸ್ ಮಾಡಿರ್ತೀನಿ, ಇಲ್ಲ ಸಂಜೆ ಹಚ್ತೀನಿ. ಇಲ್ಲಾಂದರೆ ಏನು ಗೊತ್ತಾ, ಮಿಕ್ಸ್ ಮಾಡಿದ ತಕ್ಷಣ ತಲೆಗೆ ಹಚ್ಚಬಾರ್ದು. ಇವತ್ತು ರಾತ್ರಿ ಮಿಕ್ಸ್ ಮಾಡಿದರೆ ನಾಳೆ ಬೆಳಗ್ಗೆ ಹಚ್ಚಿದ್ರು ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಮಿಕ್ಸ್ ಮಾಡಿರ್ತೀನಿ. ಇವಾಗ ಟೈಮ್ ಇನ್ನೂ ಒಂಬತ್ತುವರೆ. ಇವಾಗ ಮಿಕ್ಸ್ ಮಾಡಿ ಒಂದು ನಾಲ್ಕು ಗಂಟೆಗೆ ಹಚ್ಕೊಳ್ಳೋಣ ಅಂತ ಇದ್ದೀನಿ. ಬನ್ನಿ ಹೇಗೆ ಮಿಕ್ಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಹೆನ್ನ ಮೆಹಂದಿನ ತೊಗೊಂಡಿರೋದು. ನಾನು ಯೂಶ್ವಲಾಗಿ ಜಾಸ್ತಿ ಅಪ್ಲೈ ಮಾಡೋದು ಹೆನ್ನ ಮೆಹಂದಿನೇ, ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಅಲೋವೆರಾನ ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಒಂದು ಪ್ಲಾಸ್ಟಿಕ್ ಬೌಲ್ನ ತೊಗೋಬೇಕು. ಯಾಕಂತ ಹೇಳಿದ್ರೆ ಈ ಸ್ಟೀಲಿಂದೆಲ್ಲ ಇದಾಗಲ್ಲ, ಇಲ್ಲಾಂದರೆ ಗಾಜಿನ ಬ್ಲೌ ಬೌಲೂ ಆಗುತ್ತೆ. ನಾನಿಲ್ಲಿ ಪ್ಲಾಸ್ ಪ್ಲಾಸ್ಟಿಕ್ ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಹೆನ್ನ ಮೆಹಂದಿ ಪುಡಿ ಹಾಕಿಬಿಟ್ಟು ಒಂದು ಅರ್ಧ ನಿಂಬೆಹಣ್ಣು ಹಾಕ್ತೀನಿ. ನಿಂಬೆಹಣ್ಣು ಹಾಕೋದ್ರಿಂದನೂ ಅಷ್ಟೇ ಡ್ಯಾಂಡ್ರಫ್ ಎಲ್ಲ ಚೆನ್ನಾಗಿ ರಿಮೂವ್ ಆಗುತ್ತೆ. ಸೊ ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಇವಾಗ ಸಣ್ಣ ಜಾರಲ್ಲಿ ನಾನು ಅಲೋವೆರಾನ ಗ್ರೈಂಡ್ ಮಾಡ್ಕೊಂಡಿದ್ದೆ ಅಲ್ವಾ. ನೀವು ಅಲೋವೆರಾ ಸಿಗಲಿಲ್ಲ ಅಂದರೆ ಅಲೋವೆರಾ ಜೆಲ್ಲು ಕೂಡ ಯೂಸ್ ಮಾಡ್ಬೋದು. ಶಾಪಲ್ಲೆಲ್ಲ ಸಿಗುತ್ತಲ್ವಾ, ಫ್ಯಾನ್ಸಿ ಸ್ಟೋರಲ್ಲೆಲ್ಲ ಸಿಗುತ್ತೆ ಅಲೋವೆರಾ ಜೆಲ್ಲು. ಅದನ್ನು ಬೇಕಾದರೂ ಹಾಕಿ ಮಿಕ್ಸ್ ಮಾಡ್ಬೋದು. ನನಗೆ ಗ್ಲೌಸ್ ಸಿಗಲಿಲ್ಲ, ಹಾಗಾಗಿ ಬರೀ ಕೈಯಲ್ಲೇ ಕಲಿಸ್ತಿದ್ದೀನಿ. ಅದೇನು ಒಂದೆರಡು ಸತಿ ಪಾತ್ರೆ ಎಲ್ಲ ತೊಳೆದ್ರೆ ಅದು ಕಲರೆಲ್ಲ ಹೋಗುತ್ತೆ, ಹಾಗಾಗಿ ಡೈರೆಕ್ಟಾಗಿ ಕೈಯಲ್ಲೇ ಮಿಕ್ಸ್ ಮಾಡಿ ತೆಗೆದಿಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಕಮ್ಮಿ ಆಯಿತು ನನಗೆ. ಇವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ವಾ ಅಲೋವೆರಾನ, ಅದೇ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಎಷ್ಟು ನೀರು ಬೇಕು ನೋಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ತಿಟ್ಟ ಮೇಲೆ ಹಚ್ಕೋಬೇಕು, ಆವಾಗ ಚೆನ್ನಾಗಿ ಹಿಡಿಯುತ್ತೆ ತಲೆಗೆಲ್ಲ. ಇಲ್ಲ ಅಂದರೆ ಏನು ಗೊತ್ತಾ, ಗಂಟು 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 ಥರ ಆಗಿರುತ್ತೆ. ನೀವು ನೋಡ್ಬೋದು, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಮಿಕ್ಸ್ ಮಾಡಿ ಆವಾಗಲೇ ಹಚ್ಚೋತ್ತಿಗೆ ಅದೊಂಥರ ಗಂಟಾಗಿರೋ ಥರ ಇರುತ್ತೆ. ಅದನ್ನು ಹಚ್ ಮಿಕ್ಸ್ ಮಾಡಿ ಒಂದು ಟೂ ಆದರೂ ಟೂ ಅವರ್ಸ್ ಆದರೂ ಇಡಬೇಕು, ಆವಾಗ ಚೆನ್ನಾಗಿ ಮೆಲ್ಟ್ ಆದಂಗೆ ಆಗಿರುತ್ತೆ, ಚೆನ್ನಾಗಿರುತ್ತೆ, ಯಾವುದೇ ಗಂಟಿರಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ತೆಗೆದಿಡ್ತೀನಿ. ತುಂಬ ದಿನ ಆಗೋಯ್ತು, ತುಂಬ ದಿನ ಏನು ತುಂಬ ತಿಂಗಳೇ ಆಗೋಯ್ತು. ನಾನಂತೂ ತಲೆಗೇನು ನನ್ನ ಬಗ್ಗೆ ನಾನು ಕೇರ್ ಮಾಡ್ಕೊಳ್ಳೋಕ್ಕೆ ನಂಗೆ ಟೈಮೇ, ಸೆಲ್ಫ್ ಕೇರ್ ಮಾಡ್ಕೊಳ್ಳೋಕೆ ಟೈಮೇ ಸಿಗ್ತಿಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ. ಸಂಡೇ ಒಂದಿನ ನನಗೆ ಫ್ರೀ ಆಗಿರುತ್ತೆ ಅಷ್ಟೇ. ಇವಾಗ ಇದನ್ನು ತೆಗೆದಿಡ್ತೀನಿ. ಹಾಗೆ ಅಣ್ಣ ಮನೆಗೆ ಗಟ್ಟಿ ಕೋಳಿನ ತೊಗೊಬಂದಿದ್ದ, ಅದರಲ್ಲಿ ಒಳಭಂಡಾರ ಇರುತ್ತಲ್ವ, ಅಂದರೆ ಮೊಟ್ಟೆ, ಲಿವರು, ಗ್ಲಿಸರ್ಡು ಎಲ್ಲ ಇರುತ್ತಲ್ವ, ಅದರಲ್ಲಿ ಪಾಪುಗೆ ಲಿವರು ಹಾಗೆ ಅದರಲ್ಲಿ ಇರುತ್ತಲ್ವ ಸಣ್ಣ ಮೊಟ್ಟೆ, ಅದನ್ನು ಫ್ರೈ ಮಾಡಿಕೊಡೋಣ ಅಂತೇಳ್ಬಿಟ್ಟು ಒಂದು ಸಣ್ಣ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಚಿಕ್ಕ ಈರುಳ್ಳಿ ಕಟ್ ಮಾಡಿ ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆಮೇಲೆ ಈ ಹೀರಿ ಮೊಟ್ಟೆನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೆ. ಇದರಲ್ಲೆಲ್ಲ ಊಟ ಮಾಡಿಸಿದ್ರೆ ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ. ಹೀರಿ ತಿನ್ನೋದ್ರಿಂದ ಬ್ಲಡ್ಡು ಕೂಡ ಚೆನ್ನಾಗಿರುತ್ತಂತೆ, ಹಾಗಾಗಿ ಹೀರಿನ ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಎಣ್ಣೆಲಿ ಹಾಗೆ ಫ್ರೈ ಮಾಡಿಕೊಡ್ತಾ ಇದ್ದೀನಿ. ಇದಕ್ಕೇನು ಜಾಸ್ತಿ ಐಟಮ್ಸ್ ಏನೂ ಬೇಡ, ಯಾಕಂತ ಹೇಳಿದ್ರೆ ಪಾಪುಗೂ ತುಂಬ ಮಸಾಲೆ ಎಲ್ಲ ಇದ್ದರೆ ಮಕ್ಕಳು ತಿನ್ನಲ್ಲ. ಹಾಗಾಗಿ ಇವಾಗ ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಡ್ಬೇಕಾಗತ್ತೆ. ಆದರೂ ಮೊಟ್ಟೆ ನನಗೂ ಇಷ್ಟ, ನನಗೆ ಮಾಡುವಾಗ ನಾನೇ ಅದರಲ್ಲಿ ಎರಡು ಮೊಟ್ಟೆ ತಿಂದಿದ್ದೀನಿ, ಪಾಪುಗೆ ಒಂದು ಮೊಟ್ಟೆ ಕೊಟ್ಬಿಟ್ಟು. ನೆಕ್ಸ್ಟು ಇದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ನೆಕ್ಸ್ಟು ಒಂದು ಕಾಲು ಸ್ಪೂನಷ್ಟು ಏನು ಬ್ಲ್ಯಾಕ್ ಪೆಪ್ಪರ್ ಬರುತ್ತಲ್ವ, ಪೆಪ್ಪರ್ ಪುಡಿನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ಖಾರನೂ ಜಾಸ್ತಿ ಹಾಕ್ಬಿಡಿ, ಇವಾಗ ನನ್ನ ಮಗಳು ಜಾಸ್ತಿ ಖಾರ ತಿನ್ನಲ್ಲ. ಹೀಗೆ ಲೈಟಾಗಿ ಎಲ್ಲದಕ್ಕೂ ಒಂಚೂರು ಪೆಪ್ಪರ್ನ ಯೂಸ್ ಮಾಡ್ತೀವಿ. ಆಫ್ ಬಾಯ್ಲ್ ಎಲ್ಲ ಮಾಡಿಕೊಟ್ರೆ ಮೊಟ್ಟೆ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಡ್ಬೇಕು. ಆಫ್ ಬಾಯ್ಲ್ ಅಂದರೆ ಬರೀ ಅರ್ಧಂಬರ್ಧ ಬೇಯಿಸ್ಕೊಡೋದಲ್ವ, ನಾವು ಆಫ್ ಬಾಯ್ಲ್ ಮಾಡ್ತೀವಲ್ವ ಅದೇ ಥರ ಫುಲ್ ಬಾಯ್ಲ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಪೆಪ್ಪರ್ನೆಲ್ಲ ಹಾಕಿ ತಿನ್ನಿಸಿದ್ರೆ ಇಷ್ಟಪಟ್ಟು ತಿಂತಾರೆ ಮಕ್ಕಳದ್ದು. ಮತ್ತು ಒಂದೊಂದು ಸತಿ ಒಂದೊಂದು ಮೂಡ್ ಇರುತ್ತೆ. ಒಂದು ವಾರ ಚೆನ್ನಾಗಿ ಊಟ ಮಾಡಿದ್ರೆ ಒಂದು ವಾರ ಏನೂ ತಿನ್ನಲ್ಲ, ಏನೇನು ಮಾಡಿಕೊಟ್ರು ತಿನ್ನಲ್ಲ, ಹಾಗೆಲ್ಲ ಮಾಡ್ತಾರೆ. ಇವಾಗ ಅದು ಚೆನ್ನಾಗಿ ಬೇಯಬೇಕಲ್ವ, ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಬಿಟ್ಟು ಬೇಯೋಕ್ಕಿಡ್ತೀನಿ. ಚೆನ್ನಾಗಿ ಬೇಯಿಸ್ಕೊಡ್ಬೇಕು. ನಾನ್ ವೆಜ್ಜಲ್ಲಿ ಮಗು ಮಕ್ಕಳಿಗೆ ಯಾವುದನ್ನೇ ತಿನ್ಸೋದಾದ್ರೂ ಸ್ವಲ್ಪ ಚೆನ್ನಾಗಿ ಬೇಯಿಸಿ ಕೊಡಬೇಕು.
ಇವಾಗ ಚೆನ್ನಾಗಿ ಫ್ರೈ ಎಲ್ಲ ಆದಮೇಲೆ ಬಿಸಿ ಅನ್ನ ಆಗಿತ್ತು ನಮ್ಮ ಮನೇಲಿ. ಬಿಸಿ ಅನ್ನಕ್ಕೆ ಒಂದೆರಡು ಪೀಸು ಲಿವರ್ನ ಹಾಕ್ಬಿಟ್ಟು ಲೋಟದಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಪಾಪುಗೆ ಊಟ ಮಾಡಿಸ್ದೆ. ಪಾಪುಗೆ ಊಟ ಮಾಡಿಸಾದ್ಮೇಲೆ ನಮಗೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹೇಳ್ದಂಗೆ ಅಣ್ಣ ನಾಟಿ ಕೋಳಿ, ಗಟ್ಟಿ ಕೋಳಿ ಅಂತ ಹೇಳ್ತಾರಲ್ವ, ಆ ಕೋಳಿ ತೊಗೊಬಂದಿದ್ದ. ಒಳ್ಳೆ ಚೆನ್ನಾಗಿತ್ತು, ಮಟನ್ ಥರ ಇತ್ತು, ಒಳ್ಳೆ ನೋಡ್ಬೋದು. ಇದನ್ನು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಟನ್ನೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ. ಆದರೂ ನಾವು ಒಂದು ಮೂರು ನಾಲ್ಕು ಸತಿ ವಾಶ್ ಮಾಡಿದರೆ ಮುಗೀತು. ನೆಕ್ಸ್ಟು ನಾನು ಇದಕ್ಕೆ ಯಾವ ಥರ ಮಸಾಲೆ ರೆಡಿ ಮಾಡ್ತೀನಿ ಅನ್ನೋದನ್ನು ನಾನು ಕ್ವಿಕ್ಕಾಗಿ ತೋರಿಸ್ತೀನಿ, ನೋಡ್ಕೊಬನ್ನಿ. ಒಂದು ಪ್ಯಾನಿಗೆ ಆಯಿಲ್ ಹಾಕಿದ್ದೀನಿ, ಅದಕ್ಕೆ ಚಕ್ಕೆ ಲವಂಗ ಹಾಕಿದ್ದೀನಿ. ಚಕ್ಕೆ ಲವಂಗ ಹಾಕಿದ ಮೇಲೆ ನಾನಿಲ್ಲಿ ಎರಡರಿಂದ ಮೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಈರುಳ್ಳಿನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಡ್ಬೇಕಾಗತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿಲಿ ಮಾಡ್ತಾರೆ. ನಾವು ನಮ್ಮ ಮನೇಲಿ ನಾನಿವತ್ತು ಹೇಗೆ ಹೇಗೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನೆಕ್ಸ್ಟು ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಕ್ಚುಲಿ ಖಾಲಿಯಾಗಿತ್ತು, ಹಾಗಾಗಿ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಹಾಗೆ ಕಟ್ ಮಾಡಿ ಹಾಕ್ತಾಯಿರೋದು. ನೆಕ್ಸ್ಟು ಇದಕ್ಕೆ ನಾನು ಕಾಯಿ ತುರಿ ಒಂದು ಅರ್ಧ ಭಾಗದಷ್ಟು ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಕಾಯಿ ತುರಿನೂ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಡ್ಬೇಕಾಗತ್ತೆ. ಒಂದು ನಾಲ್ಕರಿಂದ ಐದು ಟೊಮೊಟೊ ಹಣ್ಣನ್ನು ಕಟ್ ಮಾಡಿಟ್ಕೊಂಡಿದ್ದೆ. ಇವಾಗ ಟೊಮೊಟೊ ಹಣ್ಣು ಹಾಗೆ ಸ್ವಲ್ಪ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಈ ಟೊಮೊಟೊ ಹಣ್ಣೆಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಧನಿಯಾ ಬೀಜನ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಪುಡಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಫ್ರೈ ಎಲ್ಲ ಮಾಡಿಟ್ಟಿದ್ವಿ, ಹಾಗಾಗಿ ಇವಾಗ ಹಾಕ್ತಿರೋದು. ಇಲ್ಲಾಂದರೆ ಫಸ್ಟೇ ನಾವು ಈರುಳ್ಳಿ ಹಾಕ್ತೀವಲ್ವ, ಆವಾಗಲೇ ಧನಿಯಾ ಬೀಜನ ಹಾಕಬೇಕು. ಇದು ಚೆನ್ನಾಗಿ ಫ್ರೈ ಆಗಿತ್ತಲ್ವ ಅಂತ ಹೇಳ್ಬಿಟ್ಟು ನಾನು ಇವಾಗ ಧನಿಯಾ ಬೀಜನ ಹಾಕಿರೋದು. ಧನಿಯಾ ಬೀಜನೂ ನಮ್ಮನೇಲಿ ಧನಿಯಾ ಪುಡಿ ಖಾಲಿ ಆಗಿತ್ತು, ಪುಡಿ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಧನಿಯಾ ಬೀಜನ ತೊಗೊಬಂದಿಟ್ಟಿದ್ವಿ. ನೆಕ್ಸ್ಟ್ ಇದಕ್ಕೆ ಒಂದೆರಡು ಸ್ಪೂನಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಖಾರ ಬೇಕು ನೋಡಿಬಿಟ್ಟು ಅಷ್ಟು ಖಾರ ಪುಡಿ ಹಾಕಿದರೆ ಆಯಿತು.
Bye.
ಖಾರ ಪುಡಿನೂ ಹಾಕ್ಬಿಟ್ಟು ನಾನು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ಖಾರ ಎಲ್ಲ ಸುಟ್ಟೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ಇವಾಗ ಮಸಾಲೆ ಎಲ್ಲ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೋತೀನಿ. ಇವಾಗ ಕುಕ್ಕರಲ್ಲಿ ಒಗ್ಗರಣೆ ಹಾಕಿದ್ದೀನಿ ಚಿಕನ್ನ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಆದಮೇಲೆ ಚಿಕನ್ ಹಾಕಿ ಉಪ್ಪು ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ಮೂರು ನಿಮಿಷ ಎಣ್ಣೆಲೆ ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು. ಶುಂಠಿ ಬೆಳ್ಳುಳ್ಳಿನ ನಾನು ಪೇಸ್ಟ್ ಮಾಡಿ ಹಾಕ್ತಿಲ್ಲ ಅಲ್ವಾ, ಹಾಗಾಗಿ ರುಬ್ಬಕ್ಕೆ ಹಾಕ್ತಾ ಇದ್ದೀನಿ. ಎಲ್ಲಾದರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದಿದ್ರೆ ಆ ಮಸಾಲೆಗೇನು ಹಾಕ್ತಾ ಇರಲಿಲ್ಲ, ಇದರಲ್ಲೇ ಫ್ರೈ ಮಾಡೋತ್ತಿಗೇನೆ ಹಾಕ್ತಿದ್ದೆ. ಎಕ್ಸ್ಟ್ರಾ ಏನು ಒಂದ್ಸತಿ ವಿಷಲೆಲ್ಲ ತೆಗಿಯಲ್ಲ, ಇವಾಗಲೇ ಫ್ರೈ ಮಾಡಿಬಿಟ್ಟು ಮಸಾಲೆನೂ ಇದ್ರ ಜೊತೆನೆ ಹಾಕ್ಬಿಟ್ಟು ಒಂದು ಮೂರರಿಂದ ನಾಲ್ಕು ವಿಷಲ್ ಓಡಿಸ್ತೀನಿ. ಚೆನ್ನಾಗಿ ಬೆಂದಿರುತ್ತೆ. ಬೆಂದಿಲ್ಲ ಅಂದರೆ ಇನ್ನೊಂದೆರಡು ವಿಷಲ್ ಓಡಿಸೋದಷ್ಟೆ. ತುಂಬ ದಿನ ಆಗಿತ್ತಲ್ವ ನಾನು ಅಡುಗೆ ವ್ಲಾಗ್ ಮಾಡಿ ಹಾಕ್ತಲೇ. ಹೇಳಬೇಕು ಅಂದರೆ ಅವಾಗೆಲ್ಲ ನನ್ನ ವ್ಲಾಗಲ್ಲಿ ಯಾವಾಗ ವ್ಲಾಗ್ ಹಾಕ್ತೀನಿ ಅದರಲ್ಲಿ ಒಂದೊಂದು ರೆಸಿಪಿ ವಿಡಿಯೋ ಹಾಕ್ತಾ ಇದ್ದೆ. ನನಗೆ ಕುಕ್ಕಿಂಗ್ ಮಾಡೋದ್ರಲ್ಲಿ ಇಂಟ್ರೆಸ್ಟ್, ಅಷ್ಟೊಂದು ಇಂಟ್ರೆಸ್ಟ್ ಇದೆ, ನನಗೆ ಇಷ್ಟ ಏನಪ್ಪ ಕುಕ್ಕಿಂಗ್ ಮಾಡೋದು. ನನಗೆ ಒಂದು ಕೆಲಸ ಅನ್ಸೋದೇ ಇಲ್ಲ, ಯಾಕಂದರೆ ನನಗೆ ಅದರಲ್ಲೂ ನಾನ್ ವೆಜ್ ಅಡುಗೆ ಮಾಡೋದಂದರೆ ಇಷ್ಟ. ಅಡುಗೆ ಮಾಡೋಕ್ಕೆಲ್ಲ ಏನು ಬೇಜಾರಾಗಲ್ಲ. ಇವಾಗ ಫ್ರೈ ಆಗ್ತಾ ಇದೆ. ಇವಾಗ ಎಣ್ಣೆಲಿ ಚಿಕನ್ನ ಎಲ್ಲ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಮಸಾಲೆನೂ ಗ್ರೈಂಡ್ ಮಾಡ್ಕೊಂಡಿದ್ದೆ. ಇವಾಗ ಆ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಎಷ್ಟು ನೀರು ಬೇಕೋ ಅಷ್ಟು ನೋಡಿಬಿಟ್ಟು ನೀರು ಹಾಕಿ. ಗಟ್ಟಿ ಕೋಳಿ ಸಾರು ತುಂಬ ತೆಳ್ಳಗಿದ್ರೂ ಚೆನ್ನಾಗಾಗಲ್ಲ, ತುಂಬ ಗಟ್ಟಿಗಿದ್ರೂ ಚೆನ್ನಾಗಾಗಲ್ಲ, ಮೀಡಿಯಮ್ ಆಗಿರಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿಬಿಟ್ಟು ಆಮೇಲೆ ಉಪ್ಪೆಲ್ಲ ಹಾಕಿಬಿಟ್ಟು ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ ಅಂತ ನೋಡಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಮೂರರಿಂದ ನಾಲ್ಕು ವಿಷಲ್ ಹೊಡ್ಸಿದ್ರೆ ಆಯಿತು. ಇನ್ಯಾವುದೇ ಬೇರೆ ಎಕ್ಸ್ಟ್ರಾ ಮಸಾಲೆ ಹಾಕ್ತಿಲ್ಲ. ಆ್ಯಕ್ಚುಲಿ ನಾನು ಚಿಕನ್ ಮಸಾಲೆ ಹಾಕಬೇಕಾಗಿತ್ತು, ನನಗೆ ಹಾಕೋದು ಮರ್ತೋಯ್ತು. ಹಾಕ್ತಲೇ ಮಾಡಿದ್ರು ಚೆನ್ನಾಗಾಗಿತ್ತು, ಎಲ್ಲರೂ ಚೆನ್ನಾಗಿದೆ ಅಂತೇಳಿ ಊಟ ಮಾಡಿದರು. ಇವಾಗ ನೋಡಿ ಇಷ್ಟು ತೆಳ್ಳಗಿದ್ರೆ ಸಾಕು. ನಾನು ಚಿಕನ್ನ ಆಯಿಲಿಗೆ ಹಾಕಿ ಫ್ರೈ ಮಾಡಿದ್ದೆ ಅಲ್ವಾ, ಆವಾಗಲೂ ನಾನು ಉಪ್ಪು ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪೆಲ್ಲ ನೋಡಿ ಹಾಕ್ಕೊಳ್ಳಿ. ಉಪ್ಪು ಕಮ್ಮಿ ಆದರೂ ಬೇಕಾದರೆ ಮತ್ತೆ ಹಾಕ್ಕೊಂಡು ಊಟ ಮಾಡ್ಬೋದು, ಉಪ್ಪು ಜಾಸ್ತಿ ಆದರೆ ಮತ್ತು ತಿನ್ನೋಕ್ಕೆ ಹಿಂಸೆ ಆಗಿಬಿಡುತ್ತೆ. ಹಾಗಾಗಿ ಇವಾಗ ನಾಲ್ಕು ವಿಷಲ್ ಆಗಲಿ, ಆಮೇಲೆ ನೋಡೋಣ. ಇವಾಗ ರೆಡಿ ಎಲ್ಲ ಮಾಡಿಬಿಟ್ಟು ವಿಷಲ್ ಆಗಕ್ಕೆ ಇಟ್ಟಿದ್ದೀನಿ. ಮೂರು ಇಲ್ಲಾಂದರೆ ನಾಲ್ಕು ವಿಷಲ್ ಆಗಲಿ. ನಾಲ್ಕು ವಿಷಲ್ ಆಗೋಷ್ಟೊತ್ತಿಗೆ ಚೆನ್ನಾಗಿ ಬೆಂದಿರುತ್ತೆ ಅಂದ್ಕೊಂಡಿದ್ದೀನಿ. ಬೆಂದಿಲ್ಲ ಅಂದರೆ ಇನ್ನೊಂದು ಎರಡು ವಿಷಲ್ ಓಡಿಸಿದ್ರೆ ಆಯಿತು. ಪಾಪುದೆಂಗು ಊಟ ಮಾಡಿಸಾಯ್ತು. ಟೈಮ್ ಒಂದು ಕಾಲಾಗಿದೆ. ಊಟ ಮಾಡಿದ್ಲು ಚೆನ್ನಾಗಿ. ಅಂದರೆ ನನ್ನ ಮಗಳಿಗೂ ನನ್ನ ಥರನೇ ಸ್ವಲ್ಪ ನಾನ್ ವೆಜ್ ಅಂದರೆ ಇಷ್ಟ, ವೆಜ್ಗಿಂತ ನಾನ್ ವೆಜ್ ಇಷ್ಟ. ಮಿಮ್ಮಿ ಮಿಮ್ಮಿ ಅಂತ ಕೇಳ್ತಾಳೆ. ಮಿಮ್ಮಿ ಅಂದರೆ ಮಿ ಫಿಶ್ಶಿಗೂ ಹಂಗೆ ಕೇಳ್ತಾಳೆ, ಚಿಕನ್ಗೂ ಹಂಗೆ ಕೇಳ್ತಾಳೆ, ಮಿಮ್ಮಿ ಮಿಮ್ಮಿ ಅಂತ. ಊಟ ಮಾಡಿಸಾಯ್ತು. ಇವಾಗ ಅಮ್ಮ ಹೊರಗಡೆ ಕರ್ಕೊಂಡು ಹೋಗಿದ್ದಾರೆ. ಇದು ಸಾಂಬಾರು ರೆಡಿ ಆದಮೇಲೆ ನಾವು ಊಟ ಮಾಡಬೇಕು. ಹಾಗೆ ಮೆಹಂದಿ ಕಲಸಿಟ್ಟಿದ್ನಲ್ವ, ಅದು ಹೆಂಗಾಗಿದೆ ಅಂತ ತೋರಿಸ್ತೀನಿ.
ನಾನು ಹಚ್ಕೋಬೇಕು ಅಂತೇಳಿ ಎಲ್ಲ ಮಿಕ್ಸ್ ಮಾಡಿಟ್ರೆ ನಮ್ಮಮ್ಮ ಹಚ್ಕೊಬಿಟ್ಟಿದ್ದಾರೆ. ನಮ್ಮಮ್ಮ ನಮ್ಮಮ್ಮನಿಗೆ ಹಚ್ಚಿಟ್ಟಿರೋದು ಅಂತ, ಕಲಸಿಟ್ಟಿರೋದು ಅಂತ ಅಂದ್ಕೊಂಡು ಅರ್ಧ ಹಚ್ಕೊಂಡಿದ್ದಾರೆ. ಇವಾಗ ನನಗೂ ಇದೆ ಸಾಕು. ನೋಡಿ ಯಾವ ಕಲರ್ ಆಗಿದೆ. ಊಟ ಮಾಡಿ ನಾನು ಹಚ್ಕೋತೀನಿ ಇದನ್ನು.
ನಾಲ್ಕು ವಿಷಲ್ ಆದಮೇಲೆ ಓಪನ್ ಮಾಡಿ ನೋಡಿದ್ದೆ, ಬೆಂದಿರಲಿಲ್ಲ. ಮತ್ತೆ ಒಂದು ಮೂರು ವಿಷಲ್ ಹೊಡೆದ್ಮೇಲೆ ಬೆಂದಿತ್ತು. ಇವಾಗ ಚೆನ್ನಾಗಿ ಮಟನ್ ಬೆಂದಿದೆ, ಸಾರಿ ಚಿಕನ್ ಬೆಂದಿದೆ. ನೋಡ್ಬೋದು ಸಖತ್ತಾಗಿ ರೆಡಿ ಆಗಿದೆ ನಾಟಿ ಕೋಳಿ ಸಾರು, ಗಟ್ಟಿ ಕೋಳಿ ಸಾರು. ಇನ್ನು ಊಟ ಮಾಡಬೇಕಷ್ಟೆ. ಊಟ ಎಲ್ಲ ಮಾಡಿದ ಮೇಲೆ ತಲೆಗೆ ಮೆಹಂದಿ ಹಚ್ಕೊಳ್ಳೋಣ ಅಂತ ಇದ್ದೀನಿ. ನೀವು ಒಂದ್ಸತಿ ಈ ಥರ ನಾಟಿ ಕೋಳಿ ಸಾರನ್ನು ಈಸಿಯಾಗಿ ಟೇಸ್ಟಿಯಾಗಿ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ, ಓಕೆನಾ? ನೀವು ನಿಮ್ಮನೇಲಿ ಇದೇ ಥರ ಮಾಡ್ತೀರಾ, ಬೇರೆ ಥರ ಮಾಡ್ತೀರಾ ಅಂತ ನನಗೂ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟು ನಮ್ಮದು ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಮೆಹಂದಿ ಇತ್ತಲ್ವ, ಸ್ವಲ್ಪ ಹಚ್ಕೊಳ್ಳೋಣ ಅಂತ, ಇನ್ನು ವೇಸ್ಟ್ ಆಗಿಬಿಡುತ್ತೆ ಅಂತ, ಅದು ನನ್ನ ತಲೆ ಕೂದ್ಲಿಕ್ಕೆ ಸಾಕಾಗೋದು ಇಲ್ಲ, ಇರೋ ಅಷ್ಟೇ ಹಚ್ಕೊಬಿಡೋಣ ಅಂತೇಳ್ಬಿಟ್ಟು ಇನ್ನೊಂದು ದಿನ ಫ್ರೀ ಇದ್ದಾಗ ಫುಲ್ ಹಚ್ಬಿಟ್ಟು ತಲೆಗೆಲ್ಲ ಅಪ್ಲೈ ಮಾಡೋಣ ಅಂತ. ಇವಾಗ ಒಂದು ಸ್ವಲ್ಪ ಇದೆಯಲ್ವಾ, ಮೇಲ್ಮೇಲೆ ಹಾಗೆ ಹಚ್ಕೊಬಿಡೋಣ ಅಂತೇಳ್ಬಿಟ್ಟು ಮೇಲ್ಮೇಲೆ ಹಾಗೆ ಹಚ್ಕೋತಾ ಇದ್ದೀನಿ. ನನ್ನ ಹಳೆ ವೀಡಿಯೋಸಲ್ಲಿ ನಾನು ದುಬೈಯಲ್ಲಿದ್ದಾಗ ನೋಡ್ಬೋದು, ಒಂದು ಡಿಟೇಲಾಗಿ ಮೆಹಂದಿನ ಯಾವ ಥರ ತಲೆಗೆ ಹಚ್ಚೋದು ಅಂತ ಎಲ್ಲ ವ್ಲಾಗ್ ಮಾಡಿ ಹಾಕಿದ್ದೀನಿ. ನೀವು ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿರೋರಿಗೆ ಗೊತ್ತಿರುತ್ತೆ. ಇವಾಗ ಹಾಗೆ ಸ್ವಲ್ಪ ಇರೋದ್ರಿಂದ ಹಾಗೆ ಮೇಲ್ಮೇಲೆ ಮೇಲ್ಮೇಲೆ ಹಚ್ಕೋತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಇದು ವಾಶ್ ಆದಮೇಲೆ ಇನ್ನು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ ಯಾವ ಥರ ಆಗಿದೆ ಕೂದಲು, ಯಾವ ಕಲರ್ ಬಂದಿದೆ ಅಂತ ಹೇಳ್ಬಿಟ್ಟು. ಕೂದಲು ಸಾಫ್ಟ್ ಕೂಡ ಆಗಿರುತ್ತೆ. ನೀವು ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ. ಎಲ್ಲ ಶಾಪ್ಗಳಲ್ಲಿ, ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಈ ಥರ ಹೆನ್ನ ಮೆಹಂದಿ ಸಿಗುತ್ತೆ. ನೀವು ಮನೆಗೆ ತೊಗೊಬಂದ್ಬಿಟ್ಟು ಈ ಥರ ಮಿಕ್ಸ್ ಮಾಡಿಬಿಟ್ಟು ಯಾವಾಗಾದರೂ ಫ್ರೀ ಆಗಿದ್ದಾಗ ಮನೇಲಿ ಅಪ್ಲೈ ಮಾಡಿ, ಹೇರ್ ಚೆನ್ನಾಗಿರುತ್ತೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಫ್ರೀ ಆದಾಗ ಫ್ರೀ ಆದಾಗ ವ್ಲಾಗ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೀವು ಅಷ್ಟೇ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನಷ್ಟು ಒಳ್ಳೆ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಅಲ್ಲಿವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನೆಕ್ಸ್ಟ್ ಯಾವ ಥರ ವೀಡಿಯೋ ಮಾಡಬೇಕು ಏನು ಅನ್ನೋದನ್ನೆಲ್ಲ ನನಗೆ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮ್ಮ ಮತ್ತೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.